ಸರ್ಕಾರದ ಸಮಯ ಪಾಲನೆ ಮಾಡದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಸಿಬ್ಬಂದಿ. ಹೌದು ಪ್ರಿಯ ವೀಕ್ಷಕರೇ, ಎಲ್ಲಿ ಅಂತೀರಾ? ಗದಗ್ ಜಿಲ್ಲೆ ರೋಣ ತಾಲೂಕು ಹುಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಎಂಬಂತಾಗಿದೆ. ಇವರು ಸರ್ಕಾರದ ನಿಯಮಾವಳಿ ಪ್ರಕಾರ ನೌಕರಿ ಮಾಡಲು ಬಂದಿದ್ದಾರೋ ಇಲ್ಲ ಮಜಾ ಮಾಡಲು ಬಂದಿದ್ದಾರೋ ಎಂಬ ಯಕ್ಷ ಪ್ರಶ್ನೆ ಉಂಟಾಗಿದೆ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಎಲ್ಲಿದ್ದೀರಿ? ನಿಮ್ಮ ಚಿತ್ತ ಹುಲ್ಲೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಈರಣ್ಣ ಪತ್ತಾರ್ನತ್ತ ಹರಿಸಿರಿ. ಈ ಈರಣ್ಣ ಪತ್ತಾರ್ ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿ ಗ್ರಾಮವನ್ನ ಅಭಿವೃದ್ಧಿ ಮಾಡಲು ಬಂದಿದ್ದಾನೋ ಇಲ್ಲ ಸರ್ಕಾರದ ಸಮಯ ಪಾಲನೆ ಮಾಡದೆ ತನಗೆ ಬೇಕಾದಾಗೆಲ್ಲ ಸಮಯ ಸೃಷ್ಟಿ ಮಾಡಿಕೊಂಡು ಹರಟೆ ಹೊಡೆಯಲು ಬಂದಿದ್ದಾನೋ? ತಾಲೂಕು ಪಂಚಾಯಿತಿ ಇಒ ಸಾಹೇಬ್ರೆ, ಈ ಅಭಿವೃದ್ಧಿ ಅಧಿಕಾರಿಗೆ ಸರ್ಕಾರದ ಸಮಯ ಪಾಲನೆ ಮಾಡಿ ಅಂತ ನೋಟಿಸ್ ಮಾಡುವುದರ ಜೊತೆಗೆ ಸರ್ಕಾರದ ನಿಯಮ ಪಾಲನೆ ಮಾಡದೇ ಇರೋದಕ್ಕೆ ಕಾನೂನು ಕ್ರಮ ತೆಗೆದುಕೊಳ್ಳಿ ಅಂತ ನಮ್ಮ Rashtra Kranti News ಮಾಧ್ಯಮದ ಒತ್ತಾಯವಾಗಿದೆ. ಈ ರೋಣ ತಾಲೂಕಿನಲ್ಲಿ ಹುಲ್ಲೂರು ಗ್ರಾಮ ಸೇರಿ ಇನ್ನು ಅನೇಕ ಗ್ರಾಮ ಪಂಚಾಯಿತಿಗಳಲ್ಲಿ ಸರ್ಕಾರದ ಸಮಯ ಪಾಲನೆ ಮಾಡದೇ ಇರೋದರ ಜೊತೆಗೆ ಗ್ರಾಮಗಳಲ್ಲಿ ಸ್ವಚ್ಛತೆ ಮರೀಚಿಕೆ ಎದ್ದು ಕಾಣುತ್ತಿವೆ. ವೀಕ್ಷಕರೇ, ಮುಂಬರುವ ದಿನಗಳಲ್ಲಿ ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಪಡೆ ಎಳೆ ಎಳೆಯಾಗಿ ಒಂದೊಂದಾಗಿ ಬಿಚ್ಚಿಡಲಿದೆ. ಕಾಯ್ದು ನೋಡಿ ವೀಕ್ಷಕರೇ. ಎಸ್ ಪ್ರಿಯ ವೀಕ್ಷಕರೇ, ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ನ ವರದಿ ಕಂಡ ಮೇಲಾದ್ರೂ ಸಂಬಂಧಪಟ್ಟ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಕಂದಕೂರು ಅವರು ಎಲ್ಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸರ್ಕಾರದ ನಿಯಮ ಪಾಲನೆ ಮಾಡುವುದರ ಜೊತೆಗೆ ಗ್ರಾಮವನ್ನ ಅಭಿವೃದ್ಧಿ ಕಡೆ ಗಮನ ಹರಿಸಿ ಅಂತ ಪ್ರತಿ ಗ್ರಾಮ ಪಂಚಾಯಿತಿಗಳಿಗೆ ನೋಟಿಸ್ ಮಾಡುವುದರ ಜೊತೆಗೆ ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ ಮಾಧ್ಯಮಕ್ಕೆ ಭರವಸೆಯ ಪ್ರತಿ ಕಳಿಸುವರೋ ಇಲ್ಲವೋ ಅಂತ ಕಾಯ್ದು ನೋಡೋಣ. ಮತ್ತೆ ನಮ್ಮ ನಿಮ್ಮ ಭೇಟಿ ಮತ್ತಷ್ಟು ರೋಚಕ ಸುದ್ದಿಗಳೊಂದಿಗೆ. ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. Rashtra Kranti News, ನಾವು ನಿಮ್ಮೊಂದಿಗೆ. ವರದಿ ಸಂಪಾದಕರು ಅಂದಪ್ಪ ಮಾದರ್, ರಾಷ್ಟ್ರಕ್ರಾಂತಿ ನ್ಯೂಸ್, ರೋಣ.
ಏನು ಉಚ್ಚೋದ್ರಿ? ಏ, ಅದನ್ನ ನಿಮ್ಮ ಕೆಲಸ ಏನೈತಿ ನೀವು ಮಾಡ್ರಿ. 6 ಮಟ ಐತ್ರಿ.
ಪಾಪ ಕರೆಕ್ಟ್ ಹೇಳ್ತಾನೆ.
ಯಪ್ಪ, ಅಲ್ಲಿ ಹೆಂಗ್ ಉಸ್ತಿರದನ್ನ ಅದ್ರ ಮೇಲೆ ಹತ್ತಿ ಉಸ್ತಿರನ?
ಸಿಗುದಿಲ್ಲ. ಹಾಂ, ಇಲ್ಲ ಇಲ್ಲ, ಬಂದಿಲ್ಲ ಬಂದಿಲ್ಲ.
ಡ್ಯೂಟಿ ಟೈಮ್ ಎಷ್ಟೊತ್ತಿದೆ ಪಂಚಾಯತಿ?
5 ಗಂಟೆ.
ಯಾರು ಹೇಳಿದ್ರು 5 ಗಂಟೆ ಅಂತ? ಯಾರು ಹೇಳಿದ್ರು?
ಟೈಮ್ 5 ಗಂಟೆ ಕ್ಲೋಸ್ ಮಾಡ್ಕೊಂಡು.
5 ಗಂಟೆ ಕ್ಲೋಸ್ ಆ ಪಂಚಾಯತಿ ಪ್ರತಿದಿನನೂ?
PDO ಅವ್ರು ಬಂದಿದ್ರಲ್ಲ?
ಏನು?
ತಡಿ ಒಂದು ನಿಮಿಷ. 5 ದಿನ
ಮತ್ತೆ ಬಂದಿಲ್ಲ ಅಂತ ಹೇಳಿದ್ರಿ ಈಗ.
ಸರ್, ಬಂದಾರೆ ಊರಿಗೆ ಹೋಗ್ಯಾರ ಅಂತ ಹೇಳ್ತೀನಿ.
ತಡ್ರಿ. ಪ್ರತಿದಿನ 5 ಗಂಟೆ ಕ್ಲೋಸ್ ಆಯ್ತು.
5 ಗಂಟೆ ಕ್ಲೋಸ್ ಮಾಡ್ಕೊಂಡು 5 ಮಿನಿಟ್.
ಅದ್ರ ಡ್ಯೂಟಿ ಟೈಮ್ ನಿಮ್ಗೆ ಈಗ ಗೊತ್ತರ ಐತೇನಿಲ್ರಿ, ಎಷ್ಟು ಗಂಟೆವರೆಗೆ ತೆಗಿಬೇಕು ಪಂಚಾಯತಿ ಅನ್ನೋದು?
ಎಷ್ಟು ಗಂಟೆ ತೆಗಿಬೇಕು ಸರ್?
ಅಲ್ಲ, ನಮ್ಮನ್ನ ಕೇಳ್ಬೇಡಿ, ನಿಮಗೆ ಗೊತ್ತೈತಿಲ್ಲ ಡ್ಯೂಟಿ ಮಾಡೋದು ದಿವಸ.
ಎಷ್ಟು ಗಂಟೆ ತೆಗಿಬೇಕು?
PDO ಅವ್ರಿಗೆ ಕೇಳಿ ಸರ್ ಹಂಗಾರೆ.
ಅಲ್ರಿ, ನೀವು ಬಿಲ್ ಕಲೆಕ್ಟರ್ ಆಗಿ ನೀವು ಈಗ ನೀವು ಅದಿರಿ.
ಇಲ್ಲ ಸರ್, ಈ ಸರ್ ಕೇಳಿ ನೀವು.
ಅಲ್ಲಲ್ಲ, PDO ಅವ್ರು ಕೇಳಿ, ಅವ್ರು ಕೇಳಿ, ಎಲ್ಲ ಕೆಲಸ ಅವರ ಮಾಡೋಕ್ಕಾಗತ್ತೆ.
ನಾ ಏನು ಹೇಳತ್ತೀನಿ?
ನೀವು ಯಾಕೆ ಬೇಕು? ಅವರ ಮಾಡ್ತಾರೆ ಹೋಗ್ರಿ ಎಲ್ಲ ಕೆಲಸ.
ಅಲ್ಲಿ ನಿಮ್ಮ ಟೈಮ್, ನಿಮ್ಮ ಡ್ಯೂಟಿ ಟೈಮ್ ಹೇಳ್ರಿ ಬಿಲ್ ಕಲೆಕ್ಟರ್ ಬೆಳಿಗ್ಗೆ ಬರೋದು.
ಸರ್, ನಮ್ದು 5 ಗಂಟೆ ರೀ. 5 ಗಂಟೆ ಮುಗಿಸ್ಕೊಂಡು ಈಗ ತಂದು ಕೊಟ್ಟು ಹೊಂಟೀವಿ.
5 ಗಂಟೆಗೆ ಹೋಗ್ಬಿಡ್ತೀರಾ ಕಂಟಿನ್ಯೂ ದಿನ?
5, 8:30 ಬಂದು 5.
ಡೈಲಿ 5 ಗಂಟೆ?
ಬೆಳಿಗ್ಗೆ 8:30ಗೆ ಬಂದಿರ್ತೀರಿ.
ಹ್ಞೂ ರೀ.
ಡೈಲಿ 5 ಗಂಟೆಗೆ ಹೋಗ್ತೀರಾ?
ಅಲ್ಲ, ಬೆಳಿಗ್ಗೆ 8:30ಗೆ ಬಂದಿರ್ತಾರೆ.
ಡೈಲಿ 5 ಗಂಟೆ ಕ್ಲೋಸಾ? ಡೈಲಿ 5 ಗಂಟೆ ಕ್ಲೋಸಾ ಪಂಚಾಯತಿ?
ಸರ್, ಏನು ಆಫೀಸ್ನ ಕೆಲಸ?
ಡೈಲಿ 5 ಗಂಟೆ ಕ್ಲೋಸಾ ಪಂಚಾಯತಿ ಅಂತ ಕೇಳತ್ತೀನಿ ನಾನು. ಎಷ್ಟು ಏನು ಕೇಳತ್ತೀನಿ ರೀ?
ಸರ್, PDO sir ಭೇಟಿಯಾಗಿ ಮಾತಾಡ್ರಿ ಸುಮ್ಮನೆ ಮುಗಿತು.
ನೀವು ಆಗಲೇ ಒಂದು ಹೇಳಿಕೆ ಕೊಟ್ರಿ, ಏನು 5 ಗಂಟೆ ಕ್ಲೋಸ್ ರೀ, 5 ಗಂಟೆ ಅಷ್ಟೇ ಐತ್ರಿ ಟೈಮಿಂಗ್ ಅಂತ ಹೇಳಿದ್ರಿ.
ಸರ್, ನಾನು ಈಗ ಕ್ಲೋಸ್ ಮಾಡ್ಕೊಂಡು ಹೊಂಟಿದ್ದೀನಿ ಹೇಳತ್ತೀನಿ, ವಿಷಯ ಹೇಳತ್ತೀನಿ ನಾನು.
ಅದ ಎಷ್ಟು ಗಂಟೆ ಕ್ಲೋಸ್ ಮಾಡಾಕತ್ತೀರಿ?
ಏನು ಆಫೀಸ್ನಾಗ ಕೆಲಸ ಇದ್ರೆ ಇರ್ತೀವಿ ರೀ.
5 ಗಂಟೆ ಕ್ಲೋಸ್ ಮಾಡಾಕತ್ತೀರಿ ಇಲ್ಲಿ ಈಗ?
ಹ್ಞೂ ರೀ.
ಹಾಂ.